ಶಕ್ತಿ ನೋಡೋಣ ಅಂತ ಹೇಳ್ತಾ, ಇದರ ಹೆಸರು ದ್ವಾದಶ ಸ್ತೋತ್ರ ಅಂತ. ಅದೇ ಗೊತ್ತು ನಮಗೆ, ಎರಡೂ ದಶೆಯಲ್ಲಿ ಹೇಳಲಿಕ್ಕೆ ಇದ್ದ ಸ್ತೋತ್ರ ಅಂತ. ದ್ವಾ ಅಂದರೆ ಎರಡು, ದಶ ಅಂದರೆ ಅವಸ್ಥೆ, ಎರಡೂ ಅವಸ್ಥೆಯಲ್ಲಿಯೂ ಹೇಳಲಿಕ್ಕಿದ್ದ ಸ್ತೋತ್ರ ಅಂಥೇಳಿ. ಯಾವುದು ಎರಡು ಅವಸ್ಥೆ ಅಂತ ಕೇಳಿದರೆ, ಒಂದು ದೇಶದ ಅವಸ್ಥೆ, ಇನ್ನೊಂದು ದೇವನ ಅವಸ್ಥೆ. ದೇಶಕ್ಕೆ ಏನಾದರೂ ಒಂದು ಅವಸ್ಥೆ, ಎಂಥ ಅವಸ್ಥೆ ಬರುತ್ತಪ್ಪ, ಮುಂದೆ ಏನಾಗುತ್ತೋ ಏನೋ, ಇದೇನೋ 10 ವರ್ಷ ಚೆನ್ನಾಗಿ ನಡೆಯಿತು, ನಮ್ಮ ನಿಮ್ಮ ಧರ್ಮಾಚರಣೆ ಮಾಡಿಕೊಂಡಿರಲಿಕ್ಕೆ ನಮಗೆ ಅನುಕೂಲ ಆಯಿತು, ಇನ್ನು ಮುಂದಿನ ಅವಸ್ಥೆ ಏನಪ್ಪ ಅಂಥೇಳಿ ಈ ರೀತಿಯಲ್ಲಿ ಒದ್ದಾಡುವ ಪ್ರಸಂಗ ಬಂದರೆ ಆವಾಗ ದ್ವಾದಶ ಸ್ತೋತ್ರ ನಮಗೆ ಪರಿಹಾರ ಕೊಡುತ್ತೆ ಆ ದಶೆಯಲ್ಲಿ. ಹಾಗಾದರೆ ಇದೊಂದು ದೇಶದ ದಶೆಯಲ್ಲಿ ಹೇಳಲಿಕ್ಕಿದ್ದ ಸ್ತೋತ್ರ. ಇನ್ನೊಂದು ದೇವನ ದಶೆಯಲ್ಲಿ ಹೇಳಲಿಕ್ಕಿದ್ದ ಸ್ತೋತ್ರ ಏನು ಅಂತ, ಅಯ್ಯೋ ಆ ದೇವರು ಹೇಗೋ ಏನೋ, ನನ್ನ ತಲೆಗೆ ಎಲ್ಲಿ ಹೋಗುತ್ತಪ್ಪ, ಯಾಕೆ ತಲೆಯಲ್ಲಿ ಏನೇನೋ ಬೇರೆಯೇ ತುಂಬಿಕೊಂಡಿರುತ್ತೆ, ಹಾಗಿರುವಾಗ ಈ ದೇವರು ಹೋಗಲಿಕ್ಕೆ ಜಾಗನೇ ಇಲ್ಲ, ಏನಾಗುತ್ತೋ ಏನೋ ಅಂತ ಈ ಒಂದು ದೇವನ ಬಗ್ಗೆ ನಮ್ಮಲ್ಲಿ ಏನಾದರೂ ಕಳವಳದ ಪ್ರಸಂಗ ಬಂದಾಗ ಆವಾಗ ದ್ವಾದಶ ಸ್ತೋತ್ರ ಅದಕ್ಕೆ ಪರಿಹಾರ ಕೊಡುತ್ತೆ. ಆಚಾರ್ಯ ಮಧ್ವರು ಅದನ್ನೇ ಹೇಳಿದ್ದು. 3ನೇ ಅಧ್ಯಾಯದಲ್ಲಿ ಒಂದು ಮಾತು ಹೇಳ್ತಾರೆ, ಯತತೋಪಿ ಹರೇಹೇ ಪದ ಸಂಸ್ಮರಣೆ ಸಕಲಂ ಹಿ ಅಘಂ ಆಶು ಲಯಂ ವ್ರಜತಿ ಅಂತ. ಏನೋ ಒಳಗಿನಿಂದ ಕಶ್ಮಲ ತುಂಬಿಕೊಂಡಿದ್ದದ್ದಕ್ಕೆ ದೇವರ ಬಗ್ಗೆ ಏನೂ ತಲೆಯ ಒಳಗೆ ಹೋಗುವುದಿಲ್ಲ. ಆವಾಗ ನಮಗೇನೇ ತೋರುತ್ತೆ, ಅಯ್ಯೋ ನನ್ನ ಅವಸ್ಥೆ ಏನಪ್ಪ, ನನ್ನ ಪರಿಸ್ಥಿತಿ ಏನಪ್ಪ ಅಂತ ಇಂಥ ಪ್ರಸಂಗ ಬರುತ್ತೆ. ಅದಕ್ಕೆ ಮಧ್ವರಂದು ಪ್ರತಿ ದಿವಸ ಒಂದೊಂದು ಅಧ್ಯಾಯ ದ್ವಾದಶ ಸ್ತೋತ್ರ ಹೇಳು. ಒಂದೊಂದು ಅಧ್ಯಾಯ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಎಷ್ಟು ಹೇಳಲಿಕ್ಕೆ ಸಾಧ್ಯ ಉಂಟೋ ಅಷ್ಟು ಹೇಳು. ಒಂದೊಂದು ಶ್ಲೋಕನೂ ಆಗ್ಬೋದು, ಅದು ಹೇಳು. ಮಾತ್ರ ಇಷ್ಟೇ, ಏನು ದಕ್ಷಿಣೆಗೆ ತಕ್ಕ ಪ್ರದಕ್ಷಿಣೆ ಅಂದರೆ ಏನರ್ಥ? ಒಳಗಿದ್ದದ್ದು ಕಶ್ಮಲ ಬೇಗ ಬೇಗ ತುಂಬ ತುಂಬ ಹೋಗಬೇಕು ಅಂತಂದರೆ 12 ಅಧ್ಯಾಯನೂ ಪ್ರತಿ ದಿವಸ ಹೇಳಬೇಕು. ಅದು ಅಡ್ಡಿ ಇಲ್ಲ, ನಮಗೇನು ಪೂರಾ ಹೋಗಬೇಕು ಅಂತೇನಿಲ್ಲ, ಇನ್ನೊಂದು ಸಮಯ ಉಂಟಲ್ಲ, ಸ್ವಲ್ಪ ಸ್ವಲ್ಪನೇ ಹೋದರೆ ಸಾಕು ಅಂತಂದ್ಬಿಟ್ರೆ ಸ್ವಲ್ಪ ಸ್ವಲ್ಪನೇ ಪಾರಾಯಣ ಮಾಡಿದ್ರು ಸಾಕು. ಅದಕ್ಕೆ ಆಚಾರ್ಯ ಮಧ್ವರು ಕೊನೆಗೆ ಏನು ಅಂತಂದರೆ, ಪ್ರಯತ್ನ ಪಾರಾಯಣ ಮಾಡಲಿಕ್ಕೆ ಆಗುವುದಿಲ್ಲಲ್ಲ ಅಂತೇಳಿ ಪ್ರಾಮಾಣಿಕವಾಗಿ ಕೊರಗಿದ್ರೂ ಸಾಕು.
ಒಳಗಿದ್ದಂಥ ಕಶ್ಮಲ ಹೋಗ್ತದೆ ಅಂತಂದರು. ಯತತೋಪಿ ಹರೇಹೇ ಪದ ಸಂಸ್ಮರಣೆ, ಮಧ್ವರ ಮಾತು. ಭಗವಂತನ ಪದದ, ಪದದ ಅಂದರೆ ಪಾದದ, ಭಗವಂತನ ಪದದ ಅಂದರೆ ದೇವರಿಗೆ ಸಂಬಂಧಪಟ್ಟ ಪದಗಳು, ಪದಪದ್ಯ ಸುಳಾದಿಗಳು ಅಂತ ಹೇಳ್ತೇವಲ್ಲ, ದೇವರಿಗೆ ಸಂಬಂಧಪಟ್ಟಿರತಕ್ಕಂತಹ ಪದಗಳು. ಅಯ್ಯೋ, ಅದು ದಾಸರುಗಳು ಒಂದೊಂದು ಪದ ಅಂತಂದ್ರೂ ಕೂಡ 4 4 5 5 ನುಡಿ ಹೇಳಿರ್ತಾರೆ. ರಾಜರು ಮಾಡಿದ ಪದಗಳಂತಂದ್ರು ಯಾರು 7 7 ನುಡಿಗಳು, ಅದಕ್ಕಿಂತ ಕಮ್ಮಿ ಇಲ್ಲವೇ ಇಲ್ಲ. ಅಯ್ಯೋ, ಅದು ಕೂಡ ನಮ್ಮಿಂದ ಪೂರೈಸುವಂತಹದ್ದು ಅಂತಂದ್ಬಿಟ್ಟು ಅದಕ್ಕಂದ್ರು ಹರೇ ಪದ ಸಂಸ್ಮರಣೆ. ಪದ ಅಂದರೆ ಶಬ್ದ. ಅಚ್ಯುತ ಅನಂತ ಗೋವಿಂದ, ಅಚ್ಯುತ ಅನಂತ ಗೋವಿಂದ, ಅಚ್ಯುತ ಅನಂತ ಗೋವಿಂದ ಅಂತ ಈ ಪದಗಳ ಸ್ಮರಣೆ ಮಾಡಿದರೂ ಸಾಕು. ಅಯ್ಯೋ, ಸ್ಮರಣೆ ಬರುವುದಿಲ್ಲಲ್ರಿ, ತಲೆಯಲ್ಲಿ ನಿಲ್ಲುವುದೇ ಇಲ್ಲಲ್ಲ, ಆ ಪ್ರಯತ್ನ ಪಟ್ಟರೂ ಸಾಕು. ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಹಂತಕ್ಕೆ ಇಳೀತಾರೆ ದೊಡ್ಡವರು. ಅವ್ರಿಗೆ ಗೊತ್ತು ನಮ್ಮ ಅವಸ್ಥೆ ಏನು ಅಂತ ಗೊತ್ತು, ನಮ್ಮ ಮಟ್ಟಕ್ಕೆ ಇಳಿತಾರೆ. ಎಲ್ಲಿಯ ತನಕ ಅಮ್ಮನಿಂದಲೂ ಮಾಡಲಿಕ್ಕೆ ಆಗಲಿಕ್ಕಿಲ್ಲ ಅಷ್ಟು ಮಾಡ್ತಾನೆ ಅವ. ಅಮ್ಮ ಏನು ಮಾಡ್ತಾಳೆ? ಮಗುವಿಗೆ ಇದು ಬೇಕು ಅಂತ ಹೇಳಲಿಕ್ಕೆ ಗೊತ್ತಿಲ್ಲ, ಅಮ್ಮನೇ ಹೇಳ್ತಾಳೆ ಮಗುವಿಗೊಂಚೂರು ಇದು ತಂದು ಹಾಕಿ ಅಂತ. ಸರಿ, ತಟ್ಟೆಗೋ ಎಲೆಗೋ ತಂದು ಹಾಕಿದ್ದು. ಮಗುವಿಗೆ ಅದನ್ನು ಹೇಗೆ ಕಲಸಬೇಕು ಅಂತ ಗೊತ್ತಿಲ್ಲ, ಅಮ್ಮನೇ ಅದನ್ನು ಮಗುವಿನ ಎಲೆಯಲ್ಲಿ ಹಾಕಿದ್ದನ್ನು ಕಲಸಿದ್ಲು. ಅದನ್ನು ಬಾಯಿಯೊಳಗೆ ಇಟ್ಟುಕೊಳ್ಬೇಕು ಅಂತ ಮಗುವಿಗೆ ಗೊತ್ತಿಲ್ಲ, ಅಮ್ಮನೇ ಅದನ್ನು ಮಗುವಿನ ಬಾಯಿಯೊಳಗೂ ಇಟ್ಟು. ಜಗೀಲಿಕ್ಕೂ ಗೊತ್ತಿಲ್ಲ ಅಂದರೆ ಅಮ್ಮ ಜಗದು ಕೊಡ್ತಾಳ? ಅಮ್ಮನಿಗೆ ಬೇರೆಯವರ ವಿಷಯದಲ್ಲಿ ಬಗ್ಗೆ ಜಗದು ಜಗದು ಅಭ್ಯಾಸ ಅಷ್ಟೇ ವಿನಃ ಮಗುವಿಗೆ ಕೊಡಬೇಕಾದ್ದನ್ನು ಜಗೀಲಿಕ್ಕೆ ಅಮ್ಮ ಆಗೋಲ್ಲ. ಆದರೆ ಇವ ಅಲ್ಲಿಗೂ ಬಂದ ಅಂತೆ. ಏನಂತ? ಸರಿ, ಅಮ್ಮನಿಗೆ, ನಿನ್ನನ್ನು ಹಡದ ಅಮ್ಮನಿಗೆ ಜಗದು ಕೊಡ್ಲಿಕ್ಕಾಗೋದಿಲ್ಲಲ್ಲ, ನಾನೇ ನಿನ್ನ ಬಾಯಲ್ಲಿದ್ದು ಜಗೀತೇನೆ ಅಂತ ಹೇಳಿಕೊಂಡು ಭಗವಂತ ನಮ್ಮ ಬಾಯಿಯಲ್ಲಿ ಹಲ್ಲಲ್ಲಿದ್ದುಕೊಂಡು ಅದನ್ನು ಜಗದ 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 ಹೊಟ್ಟೆಯೊಳಗೆ ಸೇರಿಸಿದ. ಅದಕ್ಕೆ ಅಂದರು ಏನು? ಪದ ಸಂಸ್ಮರಣೆ ಯತತೋಪಿ. ಪದ ಅಂದರೆ ಅಚ್ಯುತಾನಂತ ಗೋವಿಂದ ಅಂತ ನಾಮಗಳು. ಈ ನಾಮಗಳನ್ನು ಎಣಿಸುವುದು, ಎಣಿಸಲಿಕ್ಕೆ ಆಗ್ತಾನೆ ಇಲ್ಲ. ಆಗದಿದ್ರೆ ಹೋಗಲಿ, ಅಯ್ಯೋ ಆಗುವುದಿಲ್ಲಲ್ಲ ಅಂತ ಎಣಿಸಿದ್ರು ಸಾಕು, ಅಷ್ಟೇ ಸಾಕು ಅಂತಂದ್ರು. ಎಣಿಸುವುದು ದೂರತಃ, ಹಾಗೆಯೇ ನನಗೆ ಬರುವುದೇ ಇಲ್ಲಲ್ಲ, ಮನಸ್ಸು ದೇವರಲ್ಲಿ ನಿಲ್ಲೋದೇ ಇಲ್ಲಲ್ಲ ಅಂತ ಎಣಿಸು ಅಂತಾರೆ. ಅವನನ್ನು ನೋಡಿ ನೀನು ಎಣಿಸು ಅಂತಾರೆ. ಅದಕ್ಕೆ ಹಿರಿಯರೊಂದು ಮಾತು ಅಂದದ್ದುಂಟು. ಯಾವಾಗಲೂ ದೊಡ್ಡವರು ದೇವರ ಪೂಜೆ, ನಿಜವಾಗಿ ದೇವರ ಪೂಜೆ ದೇವರ ಧ್ಯಾನ ಹೇಗೆ ಮಾಡಬೇಕು? ಏಕಾಂತದಲ್ಲಿ ಮಾಡಬೇಕಲ್ಲ. ಆದರೆ ಸ್ವಾಮಿಗಳ ಹತ್ರ ಕೇಳಿ, ನೂರಾರು ಜನ ಸೇರುವಲ್ಲಿ ತಮ್ಮ ಮಂಟಪ ಎಲ್ಲ ಬಿಡಿಸಿದರು, ಎಲ್ಲರೂ ಸೇರಿದರು ಅಂತ ಆದಮೇಲೆ ಭರ್ಜರಿ ಪೂಜೆ ಶುರು ಮಾಡಿದ್ರು. ನಿಜವಾಗಿ ಹೇಗಾಗಬೇಕು ನಮ್ಮ ಪೂಜೆ ಜಪ ಎಲ್ಲ ಏಕಾಂತದಲ್ಲಿ ನಡೀಬೇಕು ಅಂತ ಇರುವುದು. ಆದರೆ ಇದೆಲ್ಲ ಭರ್ಜರಿ ನಡೀತಾ ಉಂಟು. ಯಾಕೆ ಅಂತಂದರೆ, ಅಯ್ಯೋ ಅವರು ಮಾಡುವಷ್ಟು ನನಗೆ ಮಾಡಲಿಕ್ಕಾಗುವುದಿಲ್ಲಲ್ಲ ಅಂತ ನಮ್ಮ ನಿಮ್ಮಂಥವ್ರು ಕೊರಗಬೇಕಂತ, ಅದಕ್ಕೋಸ್ಕರ. ಇಲ್ಲಂದ್ರೆ ಏನಾಗುತ್ತೆ ಗೊತ್ತಾ, ಏನೋ ಸ್ನಾನ ಮಾಡಿ ಬಂದ, ದೇವರಿಗೆ ಗಂಟೆ ಮಣಿ ಬಾರಿಸಿದ, ಎರಡು ನಿಮಿಷ ಕೂತ ಹೊರಗೆ ಬಂದ, ನಾನು ದೇವರ ಪೂಜೆ ಮಾಡಿ ಬಂದೆ ರೀ ಅಂತಾನೆ ಪುನಃ ಜಾಕೆ. ಅವನಿಗೆ ಒಳಗಿನಿಂದ ಸೊಕ್ಕು ಉಂಟಾಗುತ್ತೆ. ದೇವರ ಪೂಜೆ ಅಂದರೆ ಇಷ್ಟೆಲ್ಲ ಉಂಟು ಅಂತ ನಮಗೆ ಗೊತ್ತಾದರೆ ಆವಾಗ ನಮಗೆ ಸೊಕ್ಕು ಬರುವುದು ಕಮ್ಮಿ ಆಗುತ್ತೆ ಸ್ವಲ್ಪ. ಅದಕ್ಕೋಸ್ಕರ ಹಿರಿಯರು ಏನು ಮಾಡಿದ್ರು ಅಂತಂದರೆ ನಮ್ಮಂಥವರೆಲ್ಲ ನೋಡುವ ರೀತಿಯಲ್ಲೇ ದೇವರ ಪೂಜೆ ಮಾಡಿದ್ರು. ಅದಕ್ಕೆ ಆಚಾರ್ಯ ಮಧ್ವರಂದ್ರು, ಹಾಗಾದ್ರೆ ಅವರು ಪೂಜೆ ಮಾಡುವುದನ್ನು ನೀನು ನೋಡು, ನೋಡಿದಾಗ ನಿನಗೆ ಏನು ತೋರುತ್ತೆ? ಒಳಗಿನಿಂದ ಪ್ರಾಮಾಣಿಕತನ ಸಾತ್ವಿಕತನ ಇತ್ತು ಅಂತಂದ್ರೆ ಏನು ತೋರುತ್ತೆ? ಅಯ್ಯೋ ನನಗೆ ಅವರಂತೆ ಪೂಜೆ ಮಾಡ್ಲಿಕ್ಕೆ ಆಗುವುದಿಲ್ಲಲ್ಲ ಅಂತ ತೋರುತ್ತೆ. ಯತತೋಪಿ ಹರೇಹೇ ಪದ ಸಂಸ್ಮರಣೆ, ಹಾಗೆ ತೋರುವುದಿಲ್ಲ ಆಗುವುದಿಲ್ಲಲ್ಲ ಅಂತ ನಿನಗೆ ತೋರ್ಲಿ. ಏನಾಯಿತು ಅಂತ ಇವ ಕೇಳಿದ ಮಧ್ವರ ಹತ್ರ. ಅದಕ್ಕೆ ಮಧ್ವರಂದ್ರು, ಹಾಗೆ ಪೂಜೆ ಮಾಡಲಿಕ್ಕೆ ಪ್ರತಿಬಂಧಕವಾದ ಪಾಪಗಳು ಹೋಯಿತು ಅಂದ್ರು. ಅಘಂ ಆಶು ಲಯಂ ವ್ರಜತಿ, ಏನೋ ಪ್ರತಿಬಂಧಕ ಇತ್ತು, ಏನೋ ವಿಘ್ನಗಳು ಅಡ್ಡಿ ಇತ್ತು, ಆ ವಿಘ್ನಗಳು ಹೋಗಿಬಿಡ್ತವೆ. ಆಮೇಲೆ ನಮಗೂ ಅವರಂತೆ ದೇವರ ಪೂಜೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಮಾಡ್ತೇವೋ ಬಿಡ್ತೇವೋ ಬೇರೆ ವಿಚಾರ, ಅಂತೂ ಅನುಕೂಲ ದೇವರು ಮಾಡಿಕೊಡ್ತಾನೆ ನಮಗೆ ಪೂಜೆ ಮಾಡಲಿಕ್ಕೆ ಅಂತ ಆಚಾರ್ಯ ಮಧ್ವರು ಹೇಳಿದಂತೆ. ಹಾಗಾದರೆ ಎರಡನೇ ಒಂದು ದಶೆ ದೇಶದ ದಶೆ, ಎರಡನೇದ್ದು ದೇವನ ದಶ, ಒಟ್ಟಿಗೆ ಸೇರಿದಾಗ ದ್ವಾದಶ. ನಮ್ಮ ದೇಶ ಚೆನ್ನಾಗಿ ಇತ್ತು ಅಂತಂದರೆ ಮಾತ್ರ ನಾಳೆ ನಾವು ನಮಗೆ ಬೇಕಾದಂತೆ ದೇವರ ಪೂಜೆ ಮಾಡಲಿಕ್ಕೆ ಆಗುದು. ನಮಗೆ ಆ ವಾತಾವರಣವೇ ಇಲ್ಲ ಅಂತಂದರೆ ಪಕ್ಕದ ರಾಜ್ಯದಿಂದ ಗಾಳಿ ಎತ್ತ ಬೀಸುತ್ತೆ ಅಂತ ಯಾರಿಗ್ ಗೊತ್ತು? ದಿಢೀರಂತ ಆ ಗಾಳಿ ನಮಗೂ ಬೀಸಿದ್ರೆ ಸಾಲದ್ದಕ್ಕೆ ಚೀನಾದ ಕೊರೋನಾ ನಮ್ಮಲ್ಲಿಗೆ ಬರುವಾಗ ಪಕ್ಕದಲ್ಲಿ ತಮಿಳುನಾಡಿನ ಡೆಂಗ್ಯೂ ಬಂದು ಬಿಟ್ಟು. ಆದ್ದರಿಂದ ನಾವೇನು ಮಾಡಬೇಕು? ಈಗಿನಿಂದಲೇ ದ್ವಾದಶ ಸ್ತೋತ್ರವನ್ನು ಹೇಳಲಿಕ್ಕೆ ಶುರು ಮಾಡಬೇಕು. ಏನು ಅಂತ? ಅವರವರ ಡೆಂಗ್ಯೂ ಅವರವರಿಗೇ ಇರಲಿ, ನಮಗೆ ಬೇಡವೇ ಬೇಡ, ನಮಗೆ ನಮ್ಮತನವೇ ಸಾಕು. ನಮಗೆ ಇಲ್ಲಿ ಇಂತಹ ಈ ಮಲ್ಲೇಶ್ವರ ಈ ಮಠದಲ್ಲಿ ಪ್ರಾಣದೇವರ ಸನ್ನಿಧಾನ, ರಾಯರ ಸನ್ನಿಧಾನದಲ್ಲಿ ಇಂತಹ ನಾವು ನಾಲ್ಕು ಜನ ಕೂತುಕೊಂಡು ಅಂತೂ ನಾವು ಬಂದಿದ್ದೇವಲ್ಲ, ಕೇಳ್ತೇವೋ ಬಿಡ್ತೇವೋ ಬೇರೆ ವಿಚಾರ. ಸ್ವಾಮಿಗಳದ್ದು ಉಪನ್ಯಾಸ ಉಂಟಂತೆ ಅಂತ ಹೇಳಿಕೊಂಡು ಬಂದಿದ್ದೇವಲ್ಲ. ಮಧ್ವರಂದರು ಈ ಜನ್ಮ ಉದ್ಧಾರ ಆಯಿತು, ಇನ್ನು ನಾಳೆಯಿಂದ ಅಷ್ಟೇ ಮಾಡಬೇಡಿ, ಮಾತ್ರ ಬಂದು ಕೂತ್ರೆ ಸಾಕಂತೆ ಸ್ವಾಮಿಗಳೇ ಹೇಳಿದ್ದಾರೆ ಅಂತ ಹೇಳಿ ಅಷ್ಟೇ ಪ್ರಯತ್ನ ಮಾಡೋಣ. ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ, ನೀವು ಕೇಳಲಿಕ್ಕೆ ಪ್ರಯತ್ನ ಮಾಡಿ. ಹಾಗಾದರೆ ಆ ರೀತಿಯಲ್ಲಿ ಪ್ರಯತ್ನ ಮಾಡಿ ಪ್ರತಿ ದಿವಸ ದ್ವಾದಶ ಸ್ತೋತ್ರವನ್ನು ಹೇಳುವ ಮೂಲಕ ನಮಗೆ ಬೇಕಾದ ವಾತಾವರಣವನ್ನು ನಿರ್ಮಾಣ ಮಾಡಿಕೊಳ್ಳುವುದು. ಇದಕ್ಕೆ ಹೆಸರು ಏನು? ದ್ವಾದಶ ಸ್ತೋತ್ರ. ಇನ್ನೊಂದು ಹೆಸರೇನು? ವಿಷಹರ ಸ್ತೋತ್ರ ಅಂತ ಗೊತ್ತು ತಾನೆ. ಏನು ವಿಷ? ಒಂದು ವಿಷ ಗೊತ್ತು, ಆ ಎತ್ತಿಗೆ ಬೈಗಳೆಂಬ ವಿಷವನ್ನು ಹಾಕಿ ಮಧ್ವರ ಶಿಷ್ಯರು ಶಾಪ ಕೊಟ್ರಲ್ವೋ, ಎತ್ತನ್ನು ಕೊಂದ್ರಲ್ವೋ. ಎತ್ತನ್ನು ಎತ್ತಬೇಕಿತ್ತು, ಯಾಕೆ? ಒಬ್ಬ ಅದು ಕೂಡ ಮಧ್ವರಲ್ಲಿ ಸುಮ್ಮನೆ ತಮಾಷೆಗೆ ಹೇಳ್ತೇನೆ, ತುಂಬ ಅದನ್ನು ಗಂಭೀರವಾಗಿ ತಗೊಳ್ಬೇಡಿ. ಹಾಗಾದರೆ ಈ ದ್ವೇಷ ಮತ್ಸರ ಆಗಿನ ಕಾಲದಿಂದಲೂ ಇತ್ತು. ನಾವೊಂಚೂರು ಸಮಾಧಾನ, ನಾವು ಮಾತ್ರ ಅಲ್ರಿ ದ್ವೇಷ ಸಾಧಿಸುವುದು, ಆಗ ಮಧ್ವರ ಕಾಲದಿಂದಲೇ ಇತ್ತು ಅಂತ ಸ್ವಲ್ಪ ಸಮಾಧಾನ ಆಗುತ್ತಲ್ಲ ಅದನ್ನು ಕೇಳಿದಾಗ ನೋಡಿದಾಗ. ಆದ್ದರಿಂದ ಏನು ಮಾಡ್ತೇವೆ, ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ಜಾಸ್ತಿ ಮಾಡಿಕೊಳ್ತೇವೆ ವಿನಃ ಕಮ್ಮಿ ಮಾಡಿಕೊಳ್ಳುವ ಹಂತದಲ್ಲಿ ನಾವಿಲ್ಲ. ಹಾಗಾದರೆ ಏನಾಯ್ತಲ್ಲಿ, ಬೈದ್ರು ಆ ಎತ್ತಿಗೆ ಶಿಷ್ಯರು ಬೈದ್ರು, ಬೈದ ರಭಸಕ್ಕೆ ಎತ್ತು ಸತ್ತು ಸತ್ತು ಹೋಯಿತು. ಮಧ್ವರು ಏನು ಮಾಡಿದ್ರು, ಇದೇ ದ್ವಾದಶ ಸ್ತೋತ್ರವನ್ನು ಹೇಳಿ ಆ ಎತ್ತನ್ನು ಬದುಕಿಸಿದ್ರು ಅಂತ ಒಂದು ಪಾಠ. ಇನ್ನೊಂದು ಪಾಠ ಏನು ಅಂತಂದ್ರೆ, ಮಧ್ವರು ಶಿಷ್ಯರ ಜೊತೆ ಹೀಗೆ ಸಂಚಾರ ಮಾಡ್ತಾ ಇರುವಾಗ ನಾವು ನೀವು ಜೊತೆಯಲ್ಲಿ ಹೋದರೆ, ನಾವಿಬ್ರು ಎರಡು ಅಕ್ಕಪಕ್ಕದ ಮನೆಯವರು ಜೊತೆಯಲ್ಲಿ ಹೋದರೆ ಸ್ವಲ್ಪ ದೂರ ಇನ್ನು ಹೋಗ್ಲಿಕ್ಕುಂಟು ಅಂತಾದರೆ ಆ ಹೊತ್ತಲ್ಲಿ ಏನು ಮಾಡ್ತೇವೆ, ಮೂರನೇ ಮನೆಯವನಿಗೆ ಸಹಸ್ರನಾಮ ಮಾಡಿಕೊಂಡು ಹೋಗ್ತೇವೆ. ಮೂರನೇ ಮನೆಯವನ ಬಗ್ಗೆ ಏನೋ ಮಾತಾಡಿಕೊಂಡು ಹೋಗ್ತಿರ್ತೇವೆ. ಮಧ್ವರು ಏನು ಮಾಡಿದ್ರು, ಆ ಸಮಯದಲ್ಲಿ ದ್ವಾದಶ ಸ್ತೋತ್ರವನ್ನು ಹೇಳಿಕೊಂಡು ಆ ಒಂದು ಸ್ತೋತ್ರವನ್ನು ಮಾಡಿದ್ರು. ನೋಡಿ, ಅದಕ್ಕೆ ಸರಿಯಾಗಿ ಹೇಗುಂಟು ಅಂತಂದ್ರೆ, ಈಗ ಅಂತೂ ಮಧ್ವರು ಮಾಡಿದ ವಿಷಯದಲ್ಲಿ ಯಾರ್ದು ತಕರಾರಿಲ್ಲ, ಯಾವ ಸಂದರ್ಭದಲ್ಲಿ ಮಾಡಿದ್ದು ಅಂತ ಅಷ್ಟೇ ವಿನಃ ಮಧ್ವರೇ ಮಾಡಿದ್ದಕ್ಕೆ ತಕರಾರಿಲ್ಲ. ಅದು ಅವರು ಹೋಗ್ತಾ ಇರುವಾಗ ಇಲ್ಲಿಂದ ಹೊರಟರು. ಇನ್ನು ಆ 13ನೇ ಇದರಲ್ಲಿ ಪಲಿಮಾರು ಮಠ ಇದೆ, ಅಲ್ಲಿ ತನಕ ಮಧ್ವರು ಶಿಷ್ಯರಿಂದ ಕೂಡಿಕೊಂಡು ಹೋಗ್ತಾ ಇದ್ದಾರೆ. ಸ್ವಲ್ಪ ದಾರಿ ನಡೆದುಕೊಂಡು ಹೋಗಬೇಕು, ಏನ್ ಮಾಡುವುದು? ಆ ಒಂದು ಸ್ತೋತ್ರವನ್ನು ಶುರು ಮಾಡಿದ್ರು. ಒಂದೇ ಒಂದ್ಯಂ ಸದಾನಂದಂ ಅಂತ ಶುರು ಮಾಡಿದ್ರು. ಆವಾಗ ಹೋಗ್ತಾ ಹೇಳ್ತಾ ಹೇಳ್ತಾ ಹೋಗುವಾಗ ಭ್ರೂಭಂಗಂ ಪಾರಮೇಷ್ಟ್ಯಾದಿ ಪದದಾಯಿ ವಿಮುಕ್ತಿದಂ ಅಂತನ್ನುವಾಗ ಪಲಿಮಾರು ಮಠ ಬಂತು. ಅಲ್ಲಿಗೆ ವರ್ಣನೆ ನಿಲ್ಲಿಸಿದ್ರು. ಮತ್ತೆ ಸಂತತಂ ಚಿಂತೆಯನಂತ ಅಲ್ಲಿ ತಲೆ ವರ್ಣನೆಯೇ ಇಲ್ಲ ಆ ಸ್ತೋತ್ರದಲ್ಲಿ. ತಲೆ ತನಕ ವರ್ಣನೆ ಉಂಟು, ಹುಬ್ಬಿನ ತನಕ ವರ್ಣನೆ ಉಂಟು, ತಲೆದ್ದು ವರ್ಣನೆ ಇಲ್ಲ. ಯಾಕಿಲ್ಲ ಅಂತಂದ್ರೆ ನಾವೆಲ್ಲ ತಲೆ ಇಲ್ಲ ಅವರು ಅವರಿಗೆ ಆವಾಗಲೇ ಗೊತ್ತೇ ಆಗಿದೆ.
ಅಷ್ಟೊತ್ತಿಗೆ ಭ್ರೂಭಂಗಂ ಪಾರಮೇಶ ಅನ್ನುವಾಗ ಪಲಿಮಾರು ಮಠ ಬಂದು ಬಿಡ್ತು. ಸಂತತಂ ಚಿಂತೆಯ ನಮ್ಮ ಶಿಷ್ಯರಿಗೆ ಅಂದುಬಿಟ್ರು. ಇದೇ ರೀತಿಯಲ್ಲಿ ಸಂತತಂ ಚಿಂತೆ ಅಂತ ಅಂದುಬಿಟ್ರು, ಮುಗಿಸಿಬಿಟ್ರು. ಅದೇ ರೀತಿಯಲ್ಲಿ ಮತ್ತೊಂದು ಕಡೆಗೆ ಹೋಗುವಾಗ ಅಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಸ್ವಲ್ಪ ಅಂತರ ಕಮ್ಮಿ ಇತ್ತು, ಆದ್ದರಿಂದ ಸ್ವಲ್ಪ ಚಿಕ್ಕ ಸ್ತೋತ್ರ ಮಾಡಿದ್ರು ಅಂತ. ಹೀಗೂ ಇರಬಹುದು, ಹಾಗೂ ಇರಬಹುದು. ಅಂತೂ ವಿಷಹರ ಮಂತ್ರ ಅಂತೂ ಖರೆ. ಅಂದರೆ ಇಂತಹ ಮಂತ್ರವನ್ನು ಹೇಳಿಕೊಂಡು ಮಧ್ವರು ಆ ಎತ್ತನ್ನು ಬದುಕಿಸಿದ್ರಲ್ವೋ, ಅದೇ ರೀತಿಯಲ್ಲಿ ವಾತಾವರಣದ ವಿಷವನ್ನು ಪರಿಹಾರ ಮಾಡಲಿಕ್ಕೆ ಇದ್ದದ್ದು ಈ ದ್ವಾದಶ ಸ್ತೋತ್ರ ಮಂತ್ರ. ಅವರು ಯಾರೋ ಧ್ವನಿವರ್ಗದಲ್ಲಿ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಅಂತೇಳಿ ಗಟ್ಟಿಯಾಗಿ ಒದರ್ತಾರೆ. ಅದರಿಂದ ವಾತಾವರಣ ನಿರ್ಮಲ ಆಯಿತೋ ಮಲಿನ ಆಯಿತೋ ಯಾರಿಗೆ ಗೊತ್ತು. ಮಲಿನ ಆಯಿತು ಅಂತ ಗೊತ್ತು ಹೇಳಲಿಕ್ಕೆ ಧೈರ್ಯ ಇಲ್ಲ. ತತ್ರಾಪಿ ಈಗಂತೂ ಧೈರ್ಯನೇ ಇಲ್ಲ, ಸ್ವಲ್ಪನೂ ಧೈರ್ಯ ಇಲ್ಲ ಹೇಳಲಿಕ್ಕೆ ವಾತಾವರಣ ಮಲಿನ ಆಗಿದೆ ಅಂತ. ಮಧ್ವರಂದ್ರು ಇದನ್ನು ಒದರು, ಧ್ವನಿವರ್ಧಕದಲ್ಲಿ ಒದರು, ನೋಡು ವಾತಾವರಣ ಎಷ್ಟು ಶುದ್ಧ ಆಗುತ್ತೆ, ವಾತಾವರಣದ ಕಶ್ಮಲ ಎಷ್ಟು ನಿರ್ಮಲ ಆಗುತ್ತೆ. ಹೊರಗಿನ ವಾತಾವರಣ ನಿರ್ಮಲ ಮಾಡೋದು ಬಿಟ್ಟು ಬಿಡ್ರಿ, ಮತ್ತೆ ಮೊದಲು ಮನೆ ವಾತಾವರಣ ಸ್ವಚ್ಛ ಆಗಲಿ. ಮನೆಯಲ್ಲೇ ನಿತ್ಯ ಗೌಜಿ ಗಲಾಟೆ ಗೊಂದಲ ಗೌದಲ ಗದ್ದಲ. ಆ ಮನೆಯ ವಾತಾವರಣ ನಿರ್ಮಲ ಆಗಬೇಕಾ, ಮನೆಯಲ್ಲಿದ್ದಂಥ ವಿಷ ಪರಿಹಾರ ಆಗಬೇಕಾ? ಪ್ರತಿನಿತ್ಯ ದೇವರ ಮುಂದೆ ಕೂತುಕೊಂಡು ಒಂದು ಅಧ್ಯಾಯ ದ್ವಾದಶ ಸ್ತೋತ್ರ ಗಟ್ಟಿಯಾಗಿ ಪಾರಾಯಣ ಮಾಡಿದೆವು ಅಂತಂದ್ರೆ ಮನೆಯ ವಾತಾವರಣ ನಿರ್ಮಲ ಆಯಿತು. ಜಗಳ ಪಗಳ ಎಲ್ಲಿ ಹೋಯಿತು ಅಂತಲೇ ಗೊತ್ತಿಲ್ಲ ಅಲ್ರಿ. ಅದು ಬಿಟ್ಟು ಬಿಡು, ಅದು ಸ್ವಲ್ಪ ದೂರ ಆಯಿತು. ಮತ್ತೆ ಇನ್ನೂ ಸ್ವಲ್ಪ ಸಮೀಪ ಬರಬೇಕಾ? ಆ ಮನೆ ಅಲ್ಲ, ಈ ಮನೆಯಲ್ಲಿ ನಿತ್ಯ ಜಗಳ, ಹೋಗಬೇಕು ಬೇಡ, ಹೋಗಬೇಕು ಬೇಡ. ಅಲ್ಲಿ ಉಡುಪಿ ಸ್ವಾಮಿಗಳು ಬಂದಿದ್ದಾರೆ, ಉಪನ್ಯಾಸಕ್ಕೆ ಹೋಗಬೇಕು ಬೇಡ, ಹೋಗಬೇಕು ಬೇಡ. ಒಬ್ಬರಂದ್ರು 4 ದಿವಸ ಅಂತೆ, ಅಡ್ಡಿ ಇಲ್ಲ ಹೋಗೋಣ, 4 ಪುನಃ ಅಲ್ಲಿ ಸೇರಿಸಿಕೊಳ್ಳೋದು, ದಿನ ಇದ್ರೆ ಬೇಡ ಅಂತ ಅರ್ಥ ಅದಕ್ಕೆ. 4 ದಿವಸ ಅಂತೆ, ಅದರಿಂದ ಹೋಗಿ ಬರೋಣ. ಅದು ಕೂಡ ಸ್ವಲ್ಪನೇ ಹೊತ್ತಂತೆ, 6:30ಯಿಂದ ಶುರು ಮಾಡುವುದು ಅಂತ ಅಂದಿದ್ರು. ಭಯಪಡಬೇಡಿ, 6:30ಗೆ ಶುರು ಅಂತ ಇಷ್ಟೇ ಹೇಳಿದ್ದು, ಇನ್ನು ನಿಲ್ಲಿಸುವುದು ಹೇಳಲಿಲ್ಲ. 9 ಗಂಟೆಯೋ 10 ಗಂಟೆಯೋ ಯಾರಿಗೆ ಗೊತ್ತು, ಭಯಪಡಬೇಡಿ. ನಾನು ಅವರ ಹತ್ರ ಹಾಗೇನೆ ಹೇಳಿದ್ದು, 6:30ಗೆ ಆರಂಭ ಮಾಡ್ತಾರೆ ಅಂತ ಇಷ್ಟೇ ಹೇಳಿದ್ದು. ನಿಲ್ಲಿಸುವುದು ನನ್ನ ಕೈ, 6:45ಕ್ಕೂ ನಿಲ್ಲಿಸಿಬಿಟ್ಟೆ. ಆದ್ರಿಂದ ಏನು, ಕೂತವರು ತುಂಬ ಎಚ್ಚರಿಕೆಯಿಂದ ಕೂಡಬೇಕು ಅಂತ ಅರ್ಥ. ಇಲ್ಲದ್ರೆ ಏನಾಗುತ್ತೆ ಗೊತ್ತಾ, 6:30ರಿಂದ 7:30 ತನಕ ಉಪನ್ಯಾಸ ಅಂತಂದ್ರೆ, 6:30 ಉಪನ್ಯಾಸ ಶುರು ಮಾಡುವಾಗ ಶುರುವಾದರೆ ಗಂಟೆ ನೋಡ್ತಾರೆ, 7:30 ಆಗಿಲ್ಲ, ಆಗ ಇನ್ನೂ ಸ್ವಲ್ಪ ಮುಂದುವರಿಸುವ, 7:30 ಎಚ್ಚರಿಕೆ ಆಗುತ್ತೆ. ಅದಕ್ಕೆ ಇದು ಹಾಗಲ್ಲ, ಎಷ್ಟೊತ್ತಿಗೆ ನಿಲ್ಲಿಸ್ತಾರೆ ಅಂತ ಗೊತ್ತಿಲ್ಲ ಅಂತಂದ್ಬಿಟ್ರೆ ಎಚ್ಚರಿಕೆಯಲ್ಲಿ ಇರ್ತೇವೆ. ಅವರು ಮುಗಿಸಿ ಹೋದ್ಮೇಲೆ ಕೂತಿದ್ರೆ ಎದ್ದವಂತಾರೆ, ಪ್ರಾಯಶಃ ತೂಕಡಿಸ್ತಾ ಇದ್ದಾರೆ ಕಾಣುತ್ತೆ ಅಂತ ಅವನಿಗೂ ಗೊತ್ತಾಗಿ ಬಿಡುತ್ತೆ. ಇದಾದ್ರೆ ಯಾರಿಗೂ ಗೊತ್ತಾಗೋಲ್ಲ.
ಅದಕ್ಕೆ ಹಾಗಾದರೆ ಏನು, ನಮ್ಮಲ್ಲೇ ಮನದಲ್ಲಿ ಗೊಂದಲ ಉಂಟ? ಪ್ರತಿಯೊಬ್ಬರಿಗೂ ನಮ್ಮ ನಮ್ಮ ಮನಸ್ಸಿನಲ್ಲಿ ಆತ್ಮಸಾಕ್ಷಿಯಾಗಿ ನೋಡುವುದಾದರೆ ಗೊಂದಲ ಉಂಟ? ಈ ಗೊಂದಲದ ಪರಿಹಾರಕ್ಕಾಗಿ ಇರತಕ್ಕಂಥ ಔಷಧಿ ದ್ವಾದಶ ಸ್ತೋತ್ರ. ಯಾವ ವೈದ್ಯರ ಬಳಿಗೆ ಹೋಗಿ ಕೇಳಿದ್ರೂ ಕೂಡ ವೈದ್ಯರೇ ಏನೋ ಮನಸ್ಸಿಗೆ ಕಸಿವಿಸಿ ಏನಾದರೂ ಮಾತ್ರೆ ಇದ್ದರೆ ಕೊಡಿ ಅಂತೇಳಿ ಅವ ಕೊಡದೆ ಬಿಡ್ತಾನ. ಯಾಕೆ, ಅವನಿಗೆ ಗಿರಾಕಿಗಳು ಬರುವುದೇ ಮೇಲೆ. ಇದನ್ನು ತಗೊಳ್ಳಿ, ಬದುಕಿದ್ರೆ ನಾಳೆ ಬನ್ನಿ ಬೇರೆ ಕೊಡೋಣ. ಅವನು ಗೊಂದಲದ ಗೂಡೆ. ಆದರೆ ಇಂತಹ ಸಂದರ್ಭದಲ್ಲಿ ಅವನಿಗೆ ನಾವು ಔಷಧಿ ಕೊಡಬೇಕು. ತಥಾಪಿ ಮಾಧ್ವರು, ನಾವು ವೈದ್ಯರು, ಅವರಿಗೆ ಔಷಧಿ ಕೊಟ್ಟು ನೋಡಿ, ಈ ಔಷಧಿ ಪ್ರತಿ ದಿವಸ ತೆಕೋ, ಏನು ಖರ್ಚಿಲ್ಲ ತೆಕೋ. ಇನ್ನು ನಿಮ್ಮ ಆಂಗ್ಲ ಭಾಷೆಯಲ್ಲಿ ಮಾತಾಡ್ತಾನೆ, ಸೈಡ್ ಎಫೆಕ್ಟ್ ಅಂತೂ ಸುತರಾಮಿಲ್ಲ, ಆದ್ರಿಂದ ಈ ಔಷಧಿ ತೆಕೋ ಅಂತ ಅವನಿಗೆ ಕೊಡೋಣ. ನಾಳೆ ಅವ ರೋಗಿ, ನಾವು ವೈದ್ಯರು. ನಮ್ಮ ಈ ಸಮಗ್ರ ಮಾಧ್ವ ಸಮಾಜವನ್ನು ರೋಗಿಗಳನ್ನಾಗಿ ಮಾಡಬಾರದು, ವೈದ್ಯರನ್ನಾಗಿ ಮಾಡಬೇಕೆನ್ನುವ ಉದ್ದೇಶದಿಂದ ಮಧ್ವರು ಮಾಡಿದ ಗ್ರಂಥನೇ ದ್ವಾದಶ ಸ್ತೋತ್ರ ಅಂತಂದ್ರೆ. ಹಾಗಾದರೆ ನಮ್ಮಲ್ಲಿದ್ದಂತಹ ವಿಷದ ಪರಿಹಾರ, ಮನೆಯಲ್ಲಿದ್ದಂತಹ ವಾತಾವರಣದ ನೈರ್ಮಲ್ಯ, ಪರಿಸರದ ವಾತಾವರಣದ ನೈರ್ಮಲ್ಯ, ಇನ್ನೊಬ್ಬನಿಗೆ ನಾವು ಹೇಳುವಾಗ ನೋಡು ಎಚ್ಚರಿಕೆಯಿಂದ ಇರು, ನಾಳೆ ನಿನ್ನ ಮನೆಯಲ್ಲಿ ಇವತ್ತಿನಂತೇನೆ ನಾಳೆಯೂ ಕೂಡ ಧಾರ್ಮಿಕ ಕಾರ್ಯಕ್ರಮ ನಡೀಬೇಕು, ಆದ್ದರಿಂದ ಬರುವ ವರ್ಷ ತುಂಬ ಎಚ್ಚರಿಕೆಯಲ್ಲಿ ಇರು ಅಂತೇಳಿ ನಾವು ಅವನಿಗೆ ಉಪದೇಶ ಮಾಡುವಾಗ ಅವ ಇದನ್ನು ಒಳ್ಳೆಯ ಉಪದೇಶ ಅಂತ ಸ್ವೀಕಾರ ಮಾಡಬೇಕಾ. ನಾವು ದ್ವಾದಶ ಸ್ತೋತ್ರ ಹೇಳಿಕೊಂಡು ಅವನಿಗೆ ಉಪದೇಶ ಮಾಡಿದರೆ ಉಪದೇಶವನ್ನು ಸ್ವೀಕಾರ ಮಾಡಿ. ಹಾಗಾದರೆ ದೇಶದ ದಶ ಒಂದು, ದೇವನ ದಶ ಒಂದು, ಈ ಎರಡು ದಶೆಯಲ್ಲಿ ನಾವು ಪಾರಾಯಣ ಮಾಡಲಿಕ್ಕೆ ಅಂತ ಮಧ್ವರು 700 ವರ್ಷದ ಹಿಂದೆ ಕೊಟ್ಟಿರತಕ್ಕಂಥ ಸ್ತೋತ್ರವೇ ದ್ವಾದಶ ಸ್ತೋತ್ರ. ಇದನ್ನು ಎಣಿಸಿಕೊಂಡು ಈ ಅರ್ಥವನ್ನು ಮೆಲುಕು ಹಾಕಿಕೊಂಡು ನಾವು ದ್ವಾದಶ ಸ್ತೋತ್ರವನ್ನು ಪಾರಾಯಣ ಮಾಡಲಿಕ್ಕೆ ತೊಡಗೋಣ. ಮೊದಲನೇ ಅಧ್ಯಾಯ, ಎರಡನೇ ಅಧ್ಯಾಯ ನೋಡೋಣ. ಏನು ಎರಡನೇ ಅಧ್ಯಾಯದಲ್ಲಿ? ಸುಜನ ಉದಧಿ ಸಮೃದ್ಧಿ ಪೂರ್ಣಚಂದ್ರ ಗುಣಾರ್ಣವ. ಅಲ್ರಿ, ಇದು ಯಾರು ಹೇಳಿದ್ದು? ಮಧ್ವರು ಹೇಳಿದ್ದು. ಮಧ್ವರು ಹೇಳಿದ್ದ? ಹೌದು. ಯಾಕೆ ಸಂಶಯ? ಅಲ್ರಿ, ಇದು ನಿಮ್ಮ ಭಾಷೆಯಲ್ಲಿ ಮಾತಾಡ್ತೇನೆ. ಏನೋ LKG UKG ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಟ್ಟಂತೆ ಉಂಟಲ್ಲ. ಅಂದರೆ ಸುಲಭ ಸುಲಭ ಶಬ್ದಗಳೇ ಇರುವುದಲ್ವ ಇದರಲ್ಲಿ. ಸುಜನ ಗೊತ್ತು, ಉದದಿ ಗೊತ್ತು, ಉದ್ಧರಿಸುವುದು ಉದ್ಧರಿಸುವುದು ಉದದಿ ಶಯನೆ. ದಾಸರೊಂದು ಹಾಡು ಮಾಡಿದ್ದಾರೆ. ಉದದಿ ಗೊತ್ತು, ಸುಜನ ಗೊತ್ತು, ಸಮೃದ್ಧಿ ಗೊತ್ತು, ಪೂರ್ಣಚಂದ್ರ ತಿಳಿಯುತ್ತೆ, ಗುಣ ಅರ್ಣವ, ಅರ್ಣವ ಅಂದ್ರೆ ಗೊತ್ತು, ಗುಣ ಅಂದ್ರೆ ಗೊತ್ತು. ಎಲ್ಲ ಮಧ್ವರು ಇಷ್ಟು ಸುಲಭದಲ್ಲಿಯೂ ಮಾಡ್ತಾರ ಅಂತ ಕೇಳಿದ ಪುನಃ. ಅದಕ್ಕಂದ್ರೆ ಇಷ್ಟು ಸುಲಭ, ಇನ್ನೂ ಸುಲಭ. ನಮ್ಮ ಕ್ರಮ ಏನು ಗೊತ್ತಾ? ಕೆಲವರು ಇರ್ತಾರೆ, ಅವರಿಗೆ ಜಿಜಿಬಿ 4-5 ಜನ ಸೇರಿಬಿಟ್ರೆ ಉಪನ್ಯಾಸ ಮಾಡಲಿಕ್ಕೆ ಆಗೋಲ್ಲ. ಅವರು ಉಪನ್ಯಾಸಕ್ಕೆ ಬರಬೇಕು ಅಂತ ಕೇಳಿದ್ರೆ ಮೊದಲು ಅವರು ಕೇಳೋದೇನು ಗೊತ್ತಾ? ಎಷ್ಟು ಸಾವಿರ ಜನ ಸೇರ್ತಾರೆ. ಆವಾಗ ಅವರಿಗೆ ಉಮೇದು ಬರುವುದು ಕಾಣುತ್ತೆ, ಪ್ರಾಯಶಃ ವಿಷಯನೇ ಬರುವುದಿಲ್ಲ ಏನು. ನಮ್ಮಲ್ಲಿ ಒಬ್ಬ ಇದ್ದಾನೆ, ಹೀಗೆ ನಮ್ಮಲ್ಲಿ ಒಂದು ಸಭಾ ಕಾರ್ಯಕ್ರಮಕ್ಕೆ ಬರಬೇಕು ಅಂದರೆ ಅವ ಮೊದಲು ಕೇಳುವುದಂತೆ, ನಿಮ್ಮ ಭಾಷೆಯಲ್ಲಿ ಮಾತ್ರ ಪಕ್ಕ ಅರ್ಥ ಆಗುತ್ತೆ ನಿಮಗೆ, ಎಷ್ಟು ಬ್ಯಾನರ್ ಹಾಕ್ತೀರಿ ಅಂತ ಕೇಳುದಂತೆ ಗ್ರಹಚಾರ. ತುಂಬ ಬ್ಯಾನರ್ ಹಾಕಿಬಿಟ್ರೆ ತುಂಬ ಪ್ರಸಿದ್ಧಿ ಅಂತ ಅವನ ತಲೆಗೆ ಹೋಗಿದೆ. ಆದರೆ ಅದು ನನ್ನದೊಂದು ಕೆಟ್ಟದೋ ದೌರ್ಭಾಗ್ಯನೋ ಗೊತ್ತಿಲ್ಲ, ನನಗೆ ಏನು ಅಂತಂದರೆ ಉಪನ್ಯಾಸಕ್ಕೆ ಎಷ್ಟು ಕಮ್ಮಿ ಜನ ಬರ್ತಾರೋ ಅಷ್ಟು ನನಗೆ ಉತ್ಸಾಹ ಜಾಸ್ತಿ ಬರುತ್ತೆ. ಒಂದು ದೇವರು ಎಲ್ಲರ ಸ್ವಭಾವವನ್ನು ಒಂದೇ ರೀತಿ ಇಟ್ಟಿರೋಲ್ಲ. ಹಾಗಾದರೆ ಈಗೂ ಉಂಟಾ ನಮ್ಮ ಅದೇ ಏನು ನಾನು ಆಗ ಹೇಳಿದಂತೆ 10,000 ಜನಕ್ಕೆ ಅಡಿಗೆ ಮಾಡ್ತಾರೆ ಒಬ್ಬರು. ನನಗೆ ಒಂದು ದಿವಸ ನನ್ನ ಅಡಿಗೆ ಅವನಿಗೆ ಮೈಲಿಗೆ ಬಂತು. ನಾನು ಅವರನ್ನು ಕರೆದೆ, 10,000ಕ್ಕೆ ಅಡಿಗೆ ಮಾಡೋನು ಕರೆದೆ. ನನಗೆ ನಾಳೆ ಒಂಚೂರು ನನಗೆ ಭಿಕ್ಷೆಗೆ ನೀವೇ ಅಡಿಗೆ ಮಾಡಿ ಹಾಕಬೇಕು. ಒಮ್ಮೆ ಭಯಪಟ್ಟರು, ಯಾಕೆ? ಒಬ್ಬನಿಗೆ 10 ಜನಕ್ಕೆ ಅಡಿಗೆ ಮಾಡಲಿಕ್ಕೆ ಅವರಿಂದ ಸಾಧ್ಯ ಆಗುವುದಿಲ್ಲ. 10,000 ಜನಕ್ಕೆ ಅಡಿಗೆ ಮಾಡ್ತಾರೆ, 10 ಜನಕ್ಕೆ ಮಾಡಲಿಕ್ಕೆ ಆಗೋಲ್ಲ, ನೋಡೋಣ ಮಾಡಿ ಅಂತಂದೆ. ಸರಿ ಮಾಡಿದ್ರು, ಬಡಿಸಿದ್ರು. ಏನು ಅದರಲ್ಲಿ 10,000 ಜನರ ಉಪ್ಪು ಇರುವುದು. ಅವರಿಗೆ ಸ್ವಲ್ಪ ಉಪ್ಪು ಹಾಕಿ ಗೊತ್ತೇ ಇಲ್ಲ. ಆದರೆ ನಮ್ಮ ಮಧ್ವರು ಹಾಗಲ್ಲ. ಬಾಲ ಸಂಗಮಪಿ ಬೋಧಯದ್ಭೃಶಂ ದುರ್ನಿರೂಪವಚನಂಚ ಪಂಡಿತೀ ಅಂತ ಮಧ್ವರ ಉಪನ್ಯಾಸಕ್ಕೆ ಮಕ್ಕಳು ಬರ್ತಿದ್ರು, ಹಿರಿಯರು ಬರ್ತಿದ್ರು, ವಿದ್ವಾಂಸರು ಬರ್ತಿದ್ರು. ಮಕ್ಕಳು ಉಪನ್ಯಾಸ ಮುಗಿಸು ಹೋಗುವಾಗ ಎಷ್ಟು ಚಂದದ ಉಪನ್ಯಾಸ ಅಂತಂತಿದ್ರಂತೆ. ಪಂಡಿತರು ಏನ್ರಿ ಅಬ್ಬೋ ಮಧ್ವರ ಉಪನ್ಯಾಸವೇ ಅಂತಂತಿದ್ರಂತೆ. ಇದು ಯಾರ ತಾಕತ್ತು? ಇದು ಮಧ್ವರ ತಾಕತ್ತು. ಹಾಗಾದರೆ ಎರಡೂ ದೆಶೆಯವರು ಬಂದು ಉಪನ್ಯಾಸಕ್ಕೆ ಕೂತಿರುವಾಗ, ಬಾಲ್ಯ ದಶೆ ವಾರ್ಧಕ್ಯ ದಶೆ, ಎರಡೂ ದಶೆಯವರು ಬಂದು ಕೂತಿರುವಾಗ ಅವರಿಗೆ ಅರ್ಥ ಆಗುವ ರೀತಿಯಲ್ಲಿ, ಒಬ್ಬರಿಗೆ ಬೋರ್ ಬರಬಾರ್ದು, ಮತ್ತೊಬ್ಬನಿಗೆ ಅರ್ಥ ಆಗದೆ ಇರಬಾರ್ದು, ಆ ರೀತಿಯಲ್ಲಿ ಹೇಳಬೇಕು ಅಂತಾದರೆ ಆ ಶಕ್ತಿ ಇರುವುದು ಔಷಧಿ ಯಾವುದು? ದ್ವಾದಶ ಸ್ತೋತ್ರ. ಆದ್ದರಿಂದ ಇಂತಹ ದ್ವಾದಶ ಸ್ತೋತ್ರದ ಮೊದಲಿನ ಶ್ಲೋಕ ಸುಜನ ಉದದಿ ಸಮೃದ್ಧಿ ಪೂರ್ಣಚಂದ್ರ ಗುಣಾರ್ಣವ ಅಮಂದ. ಮಂದ ಅಂದರೆ ಸ್ವಲ್ಪ, ಅಮಂದ ಅಂದರೆ ಬಹಳ, ಅಮಂದ ಆನಂದ ಸಾಂದ್ರಃ ಯಹ ಪ್ರಿಯತಾಂ ಇಂದಿರಾಪತಿ, ಪ್ರಿಯತಾಂ ಇಂದಿರಾಪತಿ ಅಂತ ಮಧ್ವರು ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಎಂಬಲ್ಲಿಗೆ ಇಂದಿನ ಮಾತನ್ನು ಮುಗಿಸಿ ನಾಳೆ ಸಾಯಂಕಾಲ 6:30ಗೆ ಪುನಃ ಸೇರೋಣ. ನಾರಾಯಣ.